ಎಲ್ರಿಗೂ ನಮಸ್ಕಾರ. Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ. ಇವತ್ತು ನಾನು ಒಂದು 30 ಲೀಟ್ರು ಗಂಧನ ಗಾಡಿಯಲ್ಲಿ ತಗೊಂಬಂದಿದ್ದೀನಿ. ನಿಮ್ಗೆ ಬೆಳಗ್ಗೆನೇ ಹೇಳ್ದಂಗೆ ನಾನು ಕೊಡಕೆಯಲ್ಲಿ ತೋಡಿದ ಗಂಧವನ್ನು ಸ್ಪ್ರಿಂಕ್ಲರ್ ಸಿಸ್ಟಮಲ್ಲಿ ವೆಂಚರಿ ಮುಖಾಂತರ ಕೊಡ್ತಾಯಿದ್ದೀನಿ. ಯಾವುದೂ ಕೂಡ ನಾಟಿ ಹಸುದ್ದು ಕಂಪ್ಲೀಟು ಎಲ್ಲನೂ ಬಳಕೆನ ಮಾಡ್ಕೋಬೇಕು. ನೀರು ಆರ್ತದೆ, ಜಾಸ್ತಿ ಹೊತ್ತು ವಿಡಿಯೋ ಮಾಡೋಕ್ಕಾಗಲ್ಲ ಇಲ್ಲಿ, ಯಾಕಂದರೆ ಈ ಭಾಗಕ್ಕೆ ನಾವು ನೋಡಿ ಇಲ್ಲಿ ಸ್ಪ್ರಿಂಕ್ಲರ್ ಹೊಡಿತಿದೆ ನೋಡ್ಬೋದು ನೀವು. ಎಲ್ಲ ಕಂಪ್ಲೀಟು ಅಲ್ಲಿಂದ ಒಣಗಿತಾ ಇದೆ, ನೋಡ್ತಾ ಇರ್ಬೋದು. ಎಲ್ಲ ತುಂತುರು ಹನಿ ಗಂಧಲ ಹೋಗ್ತಿದೆ, ಎಳ್ದಾಗ್ತಾ ಇದೆ ಗಂಧಲನ. 10 ಲೀಟ್ರು ನೀರಿಗೆ 190 ಲೀಟ್ರು ನೀರು ಮಿಕ್ಸ್ ಮಾಡ್ಕೊಂಡು, ಅದಲ್ದೇ ಬೋರ್ ನೀರಲ್ಲಿ ಮಿಕ್ಸ್ ಆಗಿ ಗಂಧಲ ಹೋಗ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ಯಾವುದೇ ಕಾರಣಕ್ಕೂ ರಾನ ಅಂದರೆ ಏಕ್ತುಮ್ ಗಂಧನೇ ಭೂಮಿಗೆ ಸುರಿಬಾರ್ದು, ತುಂಬ ಪವರ್ಫುಲ್ ಇರ್ತದೆ, ಸುಟ್ಟಾಕ್ಬಿಡುತ್ತೆ. ಏನು ನೀರಲ್ಲಿ ಮಿಕ್ಸ್ ಆಗಿ ಹೋಗ್ಬೇಕಿದು, ಕಂಪ್ಲೀಟ್ ನೀರಲ್ಲೇ ಮಿಕ್ಸ್ ಆಗಿ ಹೋಗ್ಬೇಕು. ಅರ್ಥ ಮಾಡ್ಕೊಳ್ಳಿ ಹೇಳ್ತಾರದನ್ನ. ಜೀವಾಮೃತ ಕೊಟ್ಟಿದ್ದ ಅವತ್ತು ತೋರಿಸಿದೆ, ಇವಾಗ ಗಂಧಲ ಹೋಗ್ತಿದೆ. ಕಂಪ್ಲೀಟ್ ಒಂದು ನಾಟಿ ಹಸುದು ಸಂಪೂರ್ಣ ಬಳಕೆ ನಮ್ಮ ಭೂಮಿಗೆ, 1 ಎಕರೆ ಭೂಮಿಗೆ ಮಾಡ್ತೀವಿ ನಾವು. ಅದಕ್ಕಾಗಿ ನಮ್ಮ ಮರಗಳು ಈ ರೀತಿ ಬರ್ತಾ ಇರೋದು ಅದ್ಭುತವಾಗಿ. ಎಲ್ಲಿ ಕೊಡಕೆ ಗೊಬ್ಬರಗಳನ್ನು ಹೊರಗಡೆಯಿಂದ ತರದಂತೆ ನಮ್ಮ ನಾಟಿ ಹಸುವಿನ ಸಂಪೂರ್ಣ ಗಂಧ ಸಗಣಿನ ಸಂಪೂರ್ಣವಾಗಿ ಉಪಯೋಗಿಸ್ಕೊಳ್ಳೋದ್ರಿಂದ ಹೇರಳವಾಗಿ ನಮಗೆ ಭೂಮಿಗೆ ಬೇಕಾಗುವಷ್ಟು ಪೋಷಕಾಂಶ ಸಿಗ್ತಾ ಇರೋದ್ರಿಂದ ಮರಗಳು ಅದ್ಭುತವಾಗಿ ಇಳುವರಿನೇ ಆಗಲಿ ಯಾವುದ್ರಲ್ಲಿ ಕಾಂಪ್ರಮೈಸ್ ಆಗ್ದೇ ಅದ್ಭುತವಾಗಿ ಬರ್ತಿದೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕಂದರೆ ನಮ್ಮ ತೋಟಕ್ಕೆ ವಿಸಿಟ್ ಮಾಡಿ. ಚಂದಗಾಲು, ಕೆಆರ್ನಗರ ತಾಲೂಕು, ಮೈಸೂರು ಜಿಲ್ಲೆ, ಹೆಬ್ಬಾಳು ಹೋಬಳಿ. ಬಂದು ಇಲ್ಲಿ ನೋಡ್ಬೋದು. ನಿಮ್ಗೆ ಏನೇ ಮಾಹಿತಿ ಬೇಕಾದರೂ ನಾವು ಕೊಡ್ತೀವಿ. ದಯವಿಟ್ಟು Nimma Halli Madhu YouTube channel subscribe ಮಾಡ್ಕೊಳ್ಳಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳು ಮಾಡೋಕ್ಕೆ ನಮಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಪಾಳ್ಯಕಾರ್.